ಭೀಮಾಆರ್ಮಿ ಕಲಬುರಗಿ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷ ಸೂರ್ಯಕಾಂತ್ ಜಿಡಗಾ ಅವರ ಸಾರಥ್ಯದಲ್ಲಿ ಮಳಖೇಡ್ ಗ್ರಾಮದಲ್ಲಿರುವ ಅಲ್ಟ್ರಾಟೆಕ್ ರಾಜಶ್ರೀ ಸಿಮೆಂಟ್ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಸಂಘಟಿತ ಕಾರ್ಮಿಕರ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಭೀಮಾಆರ್ಮಿ ಜಿಲ್ಲಾಧ್ಯಕ್ಷ ಸೂರ್ಯಕಾಂತ್ ಜಿಡಗಾ ಮಾತನಾಡಿ, ಅಲ್ಟ್ರಾಟೆಕ್ ರಾಜಶ್ರೀ ಸಿಮೆಂಟ್ ಕಾರ್ಖಾನೆಯಲ್ಲಿ ಮಹಾವೀರ್ ಮತ್ತು ಅರ್ಜುನ್ ಏಜೆನ್ಸಿ ಅಡಿಯಲ್ಲಿ ಸುಮಾರು ಹದಿನೈದರಿಂದ ಹದಿನೇಳು ವರ್ಷದಿಂದ ಎರಡು ನೂರರಿಂದ ಮೂರು ನೂರು ಅಸಂಘಟಿತ ಕಾರ್ಮಿಕರು ಲೋಡಿಂಗ್ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇವರಿಗೆ ಯಾವುದೇ ಮೂಲಭೂತ ಹಾಗೂ ಸುರಕ್ಷತಾ ಕವಚಗಳು ಏಜೆನ್ಸಿ ನೀಡುತ್ತಿಲ್ಲ ಮತ್ತು ಕಂಪನಿಯವರು ಬೇಕಾಬಿಟ್ಟಿಯಾಗಿ ಯಾವುದೇ ಸುರಕ್ಷತಾ ಕ್ರಮಗಳಿಲ್ಲದೆ ಕಾರ್ಮಿಕರಿಗೆ ಹೆಚ್ಚಿನ ರೀತಿಯಲ್ಲಿ ದುಡಿಸಿಕೊಳ್ಳುತ್ತಿದ್ದಾರೆ. ಈ ಕೂಡಲೇ ಅಸಂಘಟಿತ ಕಾರ್ಮಿಕರಿಗೆ ಸುರಕ್ಷತೆ ಕ್ರಮ ಕೈಗೊಂಡು ಮೂಲಭೂತ ಸೌಕರ್ಯ ಒದಗಿಸಬೇಕು ಮತ್ತು ಶಿಫ್ಟ್ ವೈಸ್ ದಿನದಲ್ಲಿ ಮೂರು ಪಾಳಿಗಳಲ್ಲಿ ದುಡಿಸಿಕೊಳ್ಳಲು ಕ್ರಮ ವಹಿಸಬೇಕು ಹಾಗೂ ಸೇವೆ ಸಲ್ಲಿಸುತ್ತಿರುವ ಕಾರ್ಮಿಕರಿಗೆ ಆರೋಗ್ಯ ಸರಿ ಇಲ್ಲದಿದ್ದಾಗ ಅಥವಾ ಅಪಘಾತವಾದಾಗ ಆಸ್ಪತ್ರೆಯ ಪೂರ್ಣ ಬಿಲ್ಲನ್ನು ಪಾವತಿಸಲು ಕ್ರಮ ವಹಿಸಬೇಕು. ಪ್ರತಿ ತಿಂಗಳು ವೇತನ ಮತ್ತು ಹಾಜರಾತಿ ಚೀಟಿ ಕಾರ್ಮಿಕರಿಗೆ ನೀಡಬೇಕು ಮತ್ತು ಪಿಎಫ್ ಮತ್ತು ಇಎಸ್ಐ ಕಡ್ಡಾಯವಾಗಿ ಜಾರಿ ಮಾಡಬೇಕು ಎಂದು ಆಗ್ರಹಿಸಿದರು. ಒಂದು ವೇಳೆ ಯಾವುದೇ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಮಾಡ್ತಾ ಇದ್ದೀವಿ. ತಮಗೆ ಗೊತ್ತಿರುವ ಹಾಗೆ ಒಂದು ವರ್ಷದವರೆಗೆ ನಾವು ಇಲ್ಲಿ ಸತತವಾಗಿ ಹೋರಾಟ ಮಾಡ್ಕೊತ ಬಂದಿದ್ವಿ. ಲಾಸ್ಟ್ ಇಯರ್ ಕೂಡ ನಾವು ಹೋರಾಟ ಮಾಡಿದ್ವಿ ಇಲ್ಲಿ. ಅಲ್ಲೂ ಕೂಡ ಅವಾಗ ಬಿಫೋರ್ ಏನು ಲೇಬರ್ಗೆ ಏನು ಮೂಲಭೂತ ಸೌಕರ್ಯ ಕೊಡ್ತಿದ್ದಿಲ್ಲ, ಅವ್ರಿಗೆ ಶಿಫ್ಟ್ ವೈಸ್ ಡ್ಯೂಟಿ ಇಲ್ಲ, ಪೇಮೆಂಟ್ ಕಮ್ಮಿ ಇತ್ತು, ಮತ್ತಂದ್ರೆ ಯಾವುದೇ ವೇಜ್ ಬೋರ್ಡ್ ಪೇಮೆಂಟ್ ಸ್ಲಿಪ್ ಕೊಡ್ತಿದ್ದಿಲ್ಲ, ಅನೇಕ ತೊಂದರೆಗಳಿತ್ತು. ಆ ಒಂದು ಒಟ್ಟ ಒಂದು ಹತ್ತು ಒಂದು ಬೇಡಿಕೆಗಳು ಇಟ್ಟಿದ್ದೀವಿ. ಆ ಬೇಡಿಕೆನಲ್ಲಿ ಇಲ್ಲಿವರೆಗೆ ಒಂದು ವರ್ಷ ಆದರೂ ಕೂಡ ಒಂಬತ್ತು ಒಂದು ಬೇಡಿಕೆಗಳು ಫುಲ್ಫಿಲ್ ಮಾಡಿದ್ದಾರೆ. ಆದ್ರೆ ಒಂದು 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 ಶಿಫ್ಟ್ ಒಂದು ಆಗಬೇಕು, ಮತ್ತೊಂದು ವೇಜ್ ಬೋರ್ಡ್ ಬೋರ್ಡ್ ಪೇಮೆಂಟ್ ಒಂದು ಮಾಡಬೇಕಾಗಿತ್ತು. ಒಂದು ವರ್ಷ ಕಳೆದ್ರು ಕೂಡ ಇವತ್ತಿನ ಫ್ಯಾಕ್ಟ್ರಿ ನಮ್ಮ ಮಾತಿಗೆ ಗಾಳಿ ತೂರಿ ಇವತ್ತಿನ ನಿರ್ಲಕ್ಷ್ಯ ವಹಿಸ್ಕೊಂಡು ಆ ಲೇಬರ್ ಜೊತೆಗೆ ಚೆಲ್ಲಾಟ ಆಡ್ಸುತ್ತಿದ್ದಾರೆ.
ಜರ ಹಿಂದಕ್ಕೆ ಸರಿ, ಹಿಂದಕ್ಕೆ ಬರ್ರಿ.
ಅಂತವ್ರ ಮೇಲೆ ಈ ಭೀಮ್ ಆರ್ಮಿ ಸಂಘಟನೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತಂದು ಇವತ್ತಿನ ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ಇದ್ರ ಜೊತೆಗೆ ಯಾಕಂದ್ರ ಕಾರ್ಮಿಕ ಕಾಯ್ದೆ ಪ್ರಕಾರ ಪ್ರತಿಯೊಬ್ಬರು ಕೂಡ ಆ ಜೀವಗಳಿರ್ತಾರೆ, ಮನುಷ್ಯರು ಇರ್ತಾರೆ, ಎಲ್ಲರೂ ಕೂಡ ಬದುಕೋಕಿರ್ತದೆ. ಅವ್ರು ಯಾವುದೇ ರೀತಿಯಾಗಿ ಕೆಲಸ ಹೆಂಗ್ ತಗೋತಾರಪ್ಪ ಅಂತಂದ್ರ ಇಪ್ಪತ್ನಾಲ್ಕು ಗಂಟೆ ರಾತ್ರಿ ಬಾರಕ್ ಫೋನ್ ಹಚ್ಚಿದ್ರು ಕೂಡ ಡ್ಯೂಟಿಗೆ ಹೋಗ್ಬೇಕು, ರಾತ್ರಿ ಒಂದಕ್ಕೆ ಹೋದ್ರು ಡ್ಯೂಟಿಗೆ ಹೋಗ್ಬೇಕು. ಯಾಕಂದ್ರೆ ಅವ್ರಿಗೆ ನೆಮ್ಮದಿ ಅನ್ನೋದಿಲ್ಲ. ಆ ಪ್ರಾಣಿ ತರ ಈ ರೀತಿಯಾಗಿ ಆ ದೊಡ್ಡ ದೌರ್ಜನ್ಯ ಮಾಡೋದಾಗ್ಲಿ, ದಬ್ಬಳಕೆ ಮಾಡೋದಾಗ್ಲಿ, ಈ ರೀತಿಯಾಗಿ ದಬ್ಬಳಕೆ ಮಾಡೋ ಮುಖಾಂತರ ಲೇಬರ್ ಕೆಲಸ ತೊಳ್ತಿದ್ದಾರೆ. ಇಂಥ ಇಂಥ ವಿಚಾರಗಳನ್ನ ನಾವು ಖಂಡಿಸುತ್ತಾ ಮುಂದಿನ ದಿನಗಳಲ್ಲಿ ನಾವು ಫ್ಯಾಕ್ಟ್ರಿ ಅವರಿಗೆ ಮತ್ತು ಏಜೆನ್ಸಿ ಅವರಿಗೆ ಈ ಮಾತು ಹೇಳ್ತಿದ್ದೇವೆ, ಅತಿ ಶೀಘ್ರದಲ್ಲಿ ಒಂದು ತಿಂಗಳಾಗಿರ್ಬೋದು, ಎರಡು ತಿಂಗಳಾಗಿರ್ಬೋದು, ಕೂಡಲೇ ಶಿಫ್ಟ್ ಆಗಬೇಕು ಮತ್ತು ವೇಜ್ ಬೋರ್ಡ್ ಪೇಮೆಂಟ್ ಕೂಡಲೇ ಅವ್ರಿಗೆ ಮಾಡ್ಬೇಕನ್ನೋದು ಈ ನಮ್ಮ ಹೋರಾಟದ ಒಂದು ಬೇಡಿಕೆ ಇರ್ತದೆ. ನೀವು ಇದೇ ಥರ ನಮ್ಮ ಮಾತುಗಳಿಗೆ ಗಾಳಿ ತೂರಿ ಮುಂದೆ ನೋಡ್ಕೊತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ಪ್ರಮಾಣದ ಹೋರಾಟ ಮಾಡುವ ಮುಖಾಂತರ ಭೀಮ್ ಆರ್ಮಿ ಸಂಘಟನೆ ಲೇಬರ್ಗಳು ಏನನ್ನೋದ್ರ ಬಗ್ಗೆ ತಮಗೆ ಎಚ್ಚೆತ್ತು ಕೊಡಿಸ್ಬೇಕಂತಂದು ಹೇಳುತ್ತಾ ನಾನು ಹೇಳೋದು ಮಾತು ಮುಗಿಸ್ತೇನೆ. ಜೈ ಭೀಮ್.